ಧಾರವಾಡದಲ್ಲಿ ಶ್ರದ್ಧಾ ಫೌಂಡೇಶನ್ ವತಿಯಿಂದ ಸಾಂಸ್ಕೃತಿಕ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವು ನಗರದ ಆರ್ ಎನ್. ಶೆಟ್ಟಿ ಕ್ರೀಡಾಂಗಣದ ಸಾಹಿತ್ಯ ಭವನದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಜನಪದ ಗೀತೆಗಳು, ಸೋಬಾನ ಪದ, ಬಿಸುಕಲ್ಲು ಪದ, ಭರತನಾಟ್ಯ, ನೃತ್ಯ ಪ್ರದರ್ಶನಗಳು, ಅಕ್ಕ ತಂಗಿ ಜೋಡಿ ಆಟ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕ್ರೀಡೆಗಳು, ರಾಜ್ಯಮಟ್ಟದ ಸಾಂಪ್ರದಾಯಿಕ ಫ್ಯಾಷನ್ ಶೋ ಹಾಗೂ ವಾಸನ್ ಕಣ್ಣಿನ ಆಸ್ಪತ್ರೆ ಸಹಯೋಗದೊಂದಿಗೆ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರದ್ಧಾ ಫೌಂಡೇಶನ್ ಅಧ್ಯಕ್ಷೆ ಶ್ರೀಮತಿ ಮೀನಾಕ್ಷಿ ಏರಿಮಣಿಯವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಸೀಮಾ ಮಸೂತಿ, ಡಾಕ್ಟರ್ ಭವನ್ ಲಾಲ್ ಆಚಾರ್ಯ, ಭಾಸ್ಕರ್ ಭಂಡಿಗೇರಿ, ಡಾಕ್ಟರ್ ರಮೇಶ್ ಮಾದಪ್ಪನವರ್, ಎಲ್ಐ ಲಕ್ಕಮ್ಮನವರ್, ಎಚ್. ಎಸ್. ಕಿರಣ್, ರವಿಚಂದ್ರ ದೊಡ್ಡಿಹಾಳ, ಶ್ರೀಶೈಲ್ ಗೌಡ ಕಮತರ್, ಸಿದ್ದಪ್ಪ ಪೂಜಾರ್, ಪ್ರಭು ಕುಂದರಗಿ ಹಾಗೂ ಶಿವಾನಂದ ಮರ್ಶೆಟ್ಟಿ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅತಿಥಿಗಳು, ಶ್ರದ್ಧಾ ಫೌಂಡೇಶನ್ ಸಮಾಜಮುಖಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವುದು ಪ್ರಶಂಸನೀಯ. ಗ್ರಾಮೀಣ ಮಹಿಳೆಯರಲ್ಲಿ ಕರಕುಶಲತೆಯನ್ನು ಬೆಳೆಸಲು ಈ ಸಂಸ್ಥೆ ನಿರಂತರ ಶ್ರಮಿಸುತ್ತಿರುವುದು ಉಲ್ಲೇಖನೀಯ ಎಂದರು. ಈ ಸಂದರ್ಭದಲ್ಲಿ ಎಲ್ಐ ಲಕ್ಕಮ್ಮನವರ್ ಹಾಗೂ ಡಾಕ್ಟರ್ ರಮೇಶ್ ಮಾದಪ್ಪನವರ್ ಅವರು ಮಾತನಾಡಿ, ಮೀನಾಕ್ಷಿ ಅವರ ಶ್ರಮದಿಂದ ಫೌಂಡೇಶನ್ ಸ್ಥಾಪನೆಯಾಗಿದೆ. ಗ್ರಾಮೀಣ ಭಾಗದ ಮಹಿಳೆಯರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಅವರು ಸಮಾಜಮುಖಿ ಸೇವೆಗೆ ಜೀವ ಹೂಡಿದ್ದಾರೆ ಎಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದ ವೇಳೆ ಅತಿಥಿಗಳಿಗೆ ಸನ್ಮಾನ ಸಲ್ಲಿಸಲಾಯಿತು. ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಮಕ್ಕಳಿಗೂ ಸ್ಮರಣಿಕೆ ನೀಡಿ ಗೌರವಿಸಲಾಯಿತು.
Three, two, one, go!
ದಯವಿಟ್ಟು ಯಾರೂ ಹೋಗಬಾರ್ದು, ಮತ್ತೆ ಕಾರ್ಯಕ್ರಮಗಳು ಇವೆ. ಚಪ್ಪಾಳೆ. ಡಾಕ್ಟರ್ ರಮೇಶ್ ಮಾದೇವಪ್ಪನವರು ಸರ್, ಮಾಲೀಕರು ಜೈ ಹನುಮಾನ್ ಟ್ರೇಡರ್ಸ್ ಹಾಗೂ ಸಮಾಜಸೇವಕರವರಿಗೆ.
Three, two, one, go!
ಕೊಡಿ ಕೊಡಿ ಆದ್ರೂ.
Yes, okay sir. Sir, sir, sir.
ಎಲ್ಲೂ ಬರಬಾರ್ದು, ಒಂದೊಂದು ಜೋರ ಚಪ್ಪಾಳೆ ತಟ್ಟಿ ನೋಡೋಣ.
ಹಾಂ ಸರ್ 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 ಮೇಡಮ್ ಕುಡಿ ಕುಡಿ. ಹಾಂ ಮೇಡಮ್ ಇಲ್ಲಿ ನೋಡಿ, ಮೇಡಮ್ ಇಲ್ಲಿ ನೋಡಿ, ಮೇಡಮ್ ಮೇಡಮ್ ಇಲ್ಲಿ ನೋಡಿ, ಮೇಡಮ್ ಇಲ್ಲಿ ನೋಡಿ, ಮೇಡಮ್ ನೋಡಿ. ಸರ್ ನೋಡಿ ಸರ್, ಒಂದು ಸೆಕೆಂಡ್.
ಮೇಡಮ್, ಮೊಬೈಲ್ ತೆಗೀರಿ.
ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದಂತ ನಮ್ಮೆಲ್ಲರ ನೆಚ್ಚಿನ ಶ್ರೀಮತಿ ಸೀಮಾ ಅಶೋಕ್ ಮಸೂತಿ ಅವರೇ, ಅದೇ ರೀತಿ ಉದ್ಘಾಟಕರಾಗಿ ಆಗಮಿಸಿದಂತ ಶ್ರೀ ಕುಮಾರ್ ಬೆಕ್ಕೇರಿ ಅವರೇ, ಆ, ಶ್ರೀ ಡಾಕ್ಟರ್ ಭವರ್ಲಾಲ್ ಆಚಾರ್ಯ ಅವರೇ, ಶ್ರೀ ಭಾಸ್ಕರ್ ಬಡಿಗೇರ್ ಅವರೇ, ಶ್ರೀ ರವಿಚಂದ್ರ ದೊಡ್ಡಯಾಳ್ ಅವರೇ, ಶ್ರೀ ಶ್ರೀಶೈಲ್ ಗೌಡ ಕಮ್ತರ್ ಅವರೇ, ಶ್ರೀ ಪ್ರಭು ಕುಂದರ್ಗಿ ಅವರೇ, ಶ್ರೀ ಶಿವಾನಂದ್ ಅಮರ್ ಶೆಟ್ಟಿ ಅವರೇ, ಶ್ರೀ ಪ್ರವೀಣ್ ಜೀವಣ್ಣವರವರೇ, ಶ್ರೀ ಕೆ ಎನ್ ಆರ್ ಸ್ವಾಮಿ ಅವರೇ ಮತ್ತು ವಿಶೇಷವಾಗಿ ಎಲ್ಗಾರ್ ಅವರೇ ಮತ್ತು ಮಾಧ್ಯಮದವರೇ ಮತ್ತು ನಿರೂಪಣೆ ಮಾಡ್ತಿರುವಂತ ಶ್ರೀ ವೆಂಕಟೇಶ್ ಭಂಡಾರಿ ಅವರೇ, ವಿಶೇಷವಾಗಿ ಇದರ ಬೆನ್ನೆಲುಬಂತ ಹೇಳ್ಬೋದು ನಮ್ಮ ನನ್ನ ನೆಚ್ಚಿನ ಸಹೋದರಿಯಾದಂತ ಶ್ರೀಮತಿ ಮೀನಾಕ್ಷಿ ಎರಿಮನಿ ಅವರೇ ಮತ್ತು ಅವರ ಎಲ್ಲ ಪದಾಧಿಕಾರಿಗಳೇ, ಸರ್ವ ಸದಸ್ಯರೇ. ಮೊಟ್ಟ ಮೊದಲು ನಾನು ಆ, ಏನ್ ಹೇಳಲಿಕ್ಕೆ ಬ- ಬಯಸ್ತಾ ಇದ್ದೇನೆ, ಸಾರಿ ಕೇಳಕ್ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಮುಂಜಾನೆಯಿಂದ ಇದು ಮೂರನೇ ಕಾರ್ಯಕ್ರಮ ನೇಕಾರ ನಗರದಲ್ಲಿ ಮತ್ತು ಎಸ್ ಡಿ ಎಂ ಕಾಲೇಜಿನಲ್ಲಿ ಇದು. ದಯವಿಟ್ಟು ನನ್ನಿಂದ ಲೇಟ್ ಆಗಿದ್ರೆ ಅದು ಕ್ಷಮೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತಿನ ದಿನ ಈ ಒಂದು ಸಾಂಸ್ಕೃತಿಕ ಸಂಭ್ರಮ ನನ್ನ ಆತ್ಮೀಯ ಸಹೋದರಿ ಆದಂತ ಶ್ರೀ ಶ್ರೀಮತಿ ಮೀನಾಕ್ಷಿ ಎರಿಮನೆಯವರ ಹುಟ್ಟುಹಬ್ಬದ ಸಂಭ್ರಮ ಅನ್ಬೋದು. ನಿನ್ನೆ ಅವರ ಹುಟ್ಟುಹಬ್ಬ. ಒಮ್ಮೆ ಜೋರಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಾವು ಹೇಳೋಣ. ಆ ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ, ನೆಮ್ಮದಿ ಕೊಡ್ಲಿ ಅಂತ ಹೇಳ್ತಾ, ಯಾಕಂದ್ರೆ ಸಮಾಜಮುಖಿಯಾಗಿ ಯಾರು ಕೆಲಸ ಮಾಡ್ತಾರೋ ಅವರಿಗೆ ನಮ್ಮದು ಹೊರತು ನಮ್ಮ ವೇದಿಕೆ ಮೇಲಿರುವಂತ ಎಲ್ಲರದು ಒಂದು ಒಳ್ಳೆಯ ಅಭಿಪ್ರಾಯ, ಅವ್ರು ಚೆನ್ನಾಗಾಗ್ಲಿ ಅಂತ. ಯಾಕಂದ್ರೆ ಚೆನ್ನಾಗಿ ಮಾಡೋರ್ಗೆ ಆ ದೇವ್ರು ಚೆನ್ನಾಗಿ ಮಾಡ್ತಾ ಇದಾರೆ ಅಂತ ಹೇಳಿ ಅದೊಂದು ಖುಷಿ ಅನಿಸ್ತದೆ. ಮತ್ತೆ ಒಂದೇ ಮಾತಲ್ಲಿ ಹೇಳ್ಬೋದಂದ್ರೆ, ಈಗಾಗಲೇ ಬಹಳಷ್ಟು ಫೌಂಡೇಶನ್ ಆಗಿದಾವೆ. ಆದ್ರೆ ಮೊಟ್ಟ ಮೊದಲು ನಮ್ಮ ಹುಬ್ಬಳ್ಳಿಯಲ್ಲಿ ಫೌಂಡೇಶನ್ ನ ಫೌಂಡರ್ ಅವರು ನಮ್ಮ ನೆಚ್ಚಿನ ಶ್ರೀಮತಿ ಮೀನಾಕ್ಷಿ ಎರಿಮಣಿ ಅವರು. ಯಾಕಂದ್ರೆ ಮೊಟ್ಟ ಮೊದಲನ ಕಾರ್ಯಕ್ರಮ ಅವರ ಫೌಂಡೇಶನ್ ವತಿಯಿಂದ ನಡೆದ ಕಾರ್ಯಕ್ರಮಕ್ಕೆ ನಾವು ಹೋಗಿದ್ದು. ನನಗನ್ನಿಸ್ತದೆ ಅದೇ ನನ್ನ ಪಾಯ, ಸಮಾಜಮುಖಿಯಾಗಿ ಜನಕ್ಕೆ ಹೆಲ್ಪ್ ಮಾಡ್ಲಿಕ್ಕೆ ಆ ಒಂದು ಫೌಂಡೇಶನ್ ಬೇಸ್ ಆಯ್ತು. ಇಲ್ಲಿವರೆಗೆ ಆ, ಅದನ್ನ ಹಾಗೆ ಡೆವಲಪ್ ಆಗ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೇವೆ. ವಿಶೇಷವಾಗಿ ಇವತ್ತಿನ ದಿನ ಹಲವಾರು ಕಾರ್ಯಕ್ರಮದ ಮೂಲಕ ಶ್ರದ್ಧಾ ಫೌಂಡೇಶನ್ ಅವರು ಜನಪರ ಕಾಳಜಿ, ಯಾಕಂದ್ರೆ ಇಲ್ಲೆಲ್ಲ ನಮ್ಮ ಮಂದಿ ಬಂದೈತಿ. ಯಾಕೆ ನಮ್ಮ ಮಂದಿ ಅಂತಂದ್ರೆ ನನ್ನ ಒಂದು ಬರ್ತ್ಡೇಕ್ಕೂ ಯಶಸ್ವಿ ಯಾಕೆ ಇವರೆಲ್ಲ ಕುಂತವರ ಕಾರಣ ಅಂತ ಹೇಳ್ಬೋದು. ಎಲ್ಲ ಹಳ್ಳಿಗಳಿಂದ ಮ ವಿಶೇಷವಾಗಿ ನಮ್ಮ ಸಹೋದರಿ ಮೀನಾಕ್ಷಿ ಮೇಡಮ್ ಅವರು ಒಂದೇ ಫೋನ್ನಾಗ ಬರ್ರಿ ಅಂದ್ರೆ ಸಾಕು, ಅವರು ಯಾವುದೇ ಕೆಲಸ ಇರಲಿ ಅದನ್ನ ಬದಿಗೊತ್ತಿ ತಾವು ಆಗಮಿಸಿದ್ರ ಒಮ್ಮೆ ತಮಗೂ ಸಹ ಜೋರಾಗಿ ಚಪ್ಪಾಳೆ ತಟ್ಟುಕೊಳ್ಳುವ ಮೂಲಕ ತಾವು ಅಭಿನಂದಿಸೋಣ ಅಂತ ಹೇಳ್ತಾ ಇದ್ದೇವೆ. ಯಾಕಂದ್ರೆ ಯಾರು ಸಮಾಜದಲ್ಲಿ ಮುಂಚೂಣಿಯಲ್ಲಿ ಇರ್ತಾರೋ ಅವರು ಸಮಾಜಕ್ಕಾಗಿ ಏನನ್ನಾದ್ರೂ ಮಾಡ್ಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ನಾವೆಲ್ಲರೂ ಜೊತೆಯಾಗಿರೋಣ. ಮತ್ತೆ ಪುಟಾಣಿ ಮಕ್ಕಳು ಇಷ್ಟೊಂದು ಅಚ್ಚುಕಟ್ಟಾಗಿ ಡ್ಯಾನ್ಸ್ ಮಾಡಿದ್ರು. ಅದೇ ಬಾರ್ಕೋಲ್ ಹಿಡ್ಕೊಂಡಾಗ ನಾ ಹಿಂದಿದ್ದೆ, ಯಾರ ತಪ್ಪು ಮಾಡಿದ್ರೆ ನಿಮ್ ಬಾರ್ಕೋಲ್ ಬಿಡಂಗಿಲ್ಲ ಅನ್ನೋಂಗಿತ್ತ, ಅದಕ್ಕೆ ಸ್ಲೋರಿಪ ನಾವನ್ಕಿ ತಪ್ಪು ಮಾಡಂಗಿಲ್ಲ ಅಂತ ಹೇಳಿ ಹೇಳೋ ಮೂಲಕ ಅವರು ಅತಿ ಒಂದು ಅಚ್ಚುಕಟ್ಟಾಗಿ ಡ್ಯಾನ್ಸ್ ಮಾಡಿದ್ರು. ಅದೇ ರೀತಿ ಭರತನಾಟ್ಯ ಮಾಡಿದಂತ ಆ ಪುಟಾಣಿಯು ಸಹ ಒಮ್ಮೆ ತಾವು ಜೋರಾಗಿ ಚಪ್ಪಾಳೆ ತಟ್ಬೇಕಂತ ಹೇಳ್ತಾ ಇದ್ದೇವೆ. ಈ ವೇದಿಕೆ ಮೂಲಕ ಅವ್ರಿಗೆ ಏನೋ ಸಹಾಯ ಸಹಕಾರ ಬೇಕಾದ್ರೆ ನನ್ನ ಕೈಲಾದ ಮಟ್ಟಿಗೆ, ಯಾಕಂದ್ರೆ ಅಷ್ಟೇ ಇಷ್ಟ ಅನ್ನೋದು ನನ್ನ ಕೈಲಾದ ಮಟ್ಟಿಗೆ ನಾನು ಸೇವೆ ಮಾಡ್ತೇನೆ. ನಮ್ಮ ಸಹೋದರಿಗೆ ನೀವು ಅವ್ರಿಗೆ ಹೇಳಿದ್ರೆ ಸಾಕು, ನನ್ನ ಮುಖೇನ ನಮ್ಮ ಸಂಸ್ಥಾ ಮುಖೇನ ಆ ಪ- ಪ- ಪಾಪುಗೆ ನಾವು ಸರ್ವ ಸಹಾಯ ಮಾಡ್ತೀವಂತ ಹೇಳ್ತಾ, ಅದೇ ತಗಿರಿನ ತಂಬೂರಿ ನಮ್ಮ ಮೋಸ್ಟ್ಲಿ ನಮ್ಮ ಭುವನೇಶ್ ಅವರು ಸಹ ಅಚ್ಚುಕಟ್ಟಾಗಿ ಅದು ಹೇಗಿತ್ತಂದ್ರೆ ಇವರೆಲ್ಲ ಸ್ಟೆಪ್ಸ್ ನೋಡೋದಾಗ ನಮಗೂ ಸ್ಟೆಪ್ಸ್ ಹಾಕೋ ಒಂದು ಚಟ ಅತಿ ಅಚ್ಚುಕಟ್ಟಾಗಿ ಮಾಡಿದ್ರ. ನಾ ಯಾಕಿದ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಇಷ್ಟೊತ್ತಾದ್ರೂ ನಿಮ್ ಮುಖದಲ್ಲೇ ಕಳೆಯೋದಿಲ್ಲ, ನೀವು ನಗ್ತಾನೆ ಇರ್ಬೇಕು. ಯಾಕಂದ್ರೆ ಎಷ್ಟು ದಿನ ನಾವ್ ಇರ್ತೇವೆ ಗೊತ್ತಿಲ್ಲ, ಇರೋಷ್ಟು ದಿನ ಎಲ್ಲರೂ ನಗೋಣ. ಆ ನಗುವಂಗ ಏನ್ ಮಾಡಿದಾರಲ್ಲ, ಜೋರಾಗಿ ನಮ್ಮ ಮೀನಾಕ್ಷಿ ಮೇಡಮ್ ಅವ್ರಿಗೆ ಶ್ರದ್ಧಾ ಫೌಂಡೇಶನ್ ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಎಷ್ಟು ಚಪ್ಪಾಳೆ ತಟ್ಟಬೇಕಂದ್ರೆ ಅವರ ತಲೆ ನೋತೆ ತಲೆ ನೋತೆ ಅಂತಾರೆ. ನಾ ಈಗ ವೇದಿಕೆ ಮೂಲ ಹೇಳ್ತೇನೆ, ನೀವು ಎದಕ್ಕೂ ತಲೆ ಕೆಡಿಸೋಬೇಡ್ರಿ, ತಲೆ ನೋಯಂಗಿಲ್ಲ. ಯಾಕಂದ್ರೆ ನಾ ಮಾಡೋ ಕೆಲಸ ಚಲೋದು ಚಲೋ ಮಾಡ್ತೇನೆ ಅನ್ಕೊಂತ ಹೋಗ್ರಿ, ಏನೂ ಆಗೋದಿಲ್ಲ. ಮತ್ತೆ ಯಾರಾದ್ರೂ ಏನಾದ್ರೂ ಅಂತಾರಂದ್ರೆ ಅವಾಗ ತಿಳ್ಕೊಬೇಕು ನಾವು ಬೆಳ್ಯಾಕ್ ಕುಂತೇವೆ ಅಂತೇಳಿ. ಯಾಕಂದ್ರೆ ಹಣ್ಣಿಲ್ದದ್ ಗಿಡನ ಕಲ್ಲು ಒಗಿತಾರ ಹೊರತು ಹಣ್ಣಿಲ್ದದ್ ಗಿಡ ಯಾರು ಒಗ್ದಿದ್ ನೋಡ್ರಿ ಏನ್ರಿ? ಇಲ್ಲ. ಹಂಗ ನಾವೀಗ ನಿಮ್ಗೆ ಏನ್ರ ಅಂತಾರ ನೀವು ಖುಷಿ ಪಡ್ಬೇಕು, ನಾ ಎಲ್ಲೋ ಒಂದ್ ರೀತಿ ಚಲೋ ಆಗ್ಲಿಕತ್ತೇನೆ ಅಂತೇಳಿ. ಎದಕ್ಕೂ ತಲೆ ಕೆಡ್ಸೋಬೇಡ್ರಿ, ನಾವಿದೇವಿ, ನಮ್ಮೆಲ್ಲ ದೈವ ಐತಿ, ಎಲ್ಲ ಗಣ್ಯಮಾನ್ಯರದಾರ. ಮತ್ತೆ ನಮ್ಮ ಎಲ್ಲದಕ್ಕೂ ಈಗ ಸ್ಫೂರ್ತಿ ಅಂದ್ರೆ ನಮ್ಮ ಲಕ್ಕಮ್ಮನವ್ರ ಸರ್ ಅಂತ ಹೇಳ್ಬೋದು. ಯಾವುದೇ ಕಾರ್ಯಕ್ರಮ ಇರ್ಲಿ ಅವರು ಮತ್ತೆ ಎದಕ್ಕೂ ಬೇಜಾರ್ ಮಾಡ್ಕೊಳಂಗಿಲ್ಲ. ಒಮ್ಮೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಮ್ಮೆ ಲಕ್ಕಮ್ಮನವ್ರ ಸರ್ಗೆ ಜೋರಾದ ಚಪ್ಪಾಳೆ ತಟ್ಬೇಕಂತ ಕೇಳ್ತಾ ಇದ್ದೇವೆ. ಯಾಕಂದ್ರೆ ಅವರು ಸಹ ಅತಿ ಒಂದು ಉತ್ಸುಕತೆಯಿಂದ ಯಾರೇ ಇರ್ಲಿ, ಹಾ ಇದ್ ಮಾಡೋಣ ನಾಳೆ ಅನ್ನೋದಿಲ್ಲ ಅವ್ರು. ಅದನ್ನ ಅವ್ರನ್ನೂ ನೋಡಿ ನಾ ಕಲ್ಕೊಂಡೇನೆ. ನಾ ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಯಾರ್ಯಾರ ಕಡೆ ಏನೇನ್ ಒಳ್ಳೆ ಗುಣ ಇರ್ತಾವಲ್ಲ ಅದನ್ನ ಕಳ್ಕೊಳೋಣ. ಯಾಕಂದ್ರೆ ಒಳ್ಳೆ ಗುಣ ಎಲ್ಲ ಆರ್ಸೊಂದ್ ಕಲ್ತ್ಕೊಂಡ್ ನಾವು ಜೀವನದಾಗ ಮುಂದೆ ಬರ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲ ಬಹಳಷ್ಟು ಖುಷಿಯಿಂದ ಈ ಕಾರ್ಯಕ್ರಮ ಆಗಮಿಸಿರಿ. ನಮ್ಮ ಶ್ರದ್ಧಾ ಫೌಂಡೇಶನ್ ವತಿಯಿಂದ ತಮಗೆ ಮತ್ತೊಮ್ಮೆ ಮುಗ್ದೊಮ್ಮೆ ಹಾರ್ದಿಕವಾಗಿ ಆ, ಸ್ವಾಗತ ಮಾಡ್ತಾ, ಈಗಾಗಲೇ ತಾವು ಅವ್ರಿಗೆಲ್ಲರೂ ಬೆನ್ನೆಲುಬಾಗಿ ನಿಂತಿರಿ. ನಮ್ಮ ಸಹೋದರಿಗೆ ನೀವು ಕೊನೆಯವರೆಗೆ ಸಪೋರ್ಟ್ ಮಾಡ್ರಿ, ನಾವಂತೂ ಅವ್ರ ಕೂಡ ಯಾವತ್ತಾದ್ರೂ ಇರ್ತೀವಿ ಅಂತ ಹೇಳ್ತಾ ಈ ವಿಶೇಷವಾದ ಕಾರ್ಯಕ್ರಮ ಮತ್ತೆ ಆ, ಈ ಕಾರ್ಯಕ್ರಮ ಮುಗಿದ್ಮೇಲೆ ಈಗ ಮುಂಜೆ ಆಗಿರ್ಬೋದು ಮೋಸ್ಟ್ಲಿ ನಮ್ಮ ರಂಗಾಯಣದ ನಿರ್ದೇಶಕರು ಅವ್ರ ಬಗ್ಗೆ ಲಾಸ್ಟ್ ಟೈಮು ನಾವು ಅವರು ಗೆಸ್ಟ್ ಆಗಿದ್ವಿ, ಅವ್ರು ಇವತ್ತು ನಮ್ಮ ಜೊತೆ ಇಲ್ಲ. ಅವ್ರಿಗೆ ಆ ಸ್ವರ್ಗದಲ್ಲಿ ದೇವರ ಅವಕಾಶ ಕೊಡ್ಲಿ ಅಂತ ಈ ವೇದಿಕೆ ಮೂಲಕ ನಾ ಹೇಳ್ತಾ, ನಾವು ನೀವು ಜೊತೆಗೂಡಿ ಸಮಾಜಕ್ಕಾಗಿ ಏನೇನಾದ್ರೂ ಮಾಡೋಣ. ಸಮಾಜ ನಮಗೇನು ಕೊಟ್ಟೈತ್ ಬೇಡ, ನಾವು ಸಮಾಜಕ್ಕಾಗಿ ಏನೇನಾದ್ರೂ ಮಾಡಿ ಅದು ಒಳ್ಳೆ ದೇವ್ರು ಕರ್ಕೊಂತಾನಂತ ಹಂಗ ಒಳ್ಳೇದ್ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಮ್ಮನ್ನು ಕರೆಸಿ ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ನಮ್ಮ ಶ್ರದ್ಧಾ ಫೌಂಡೇಶನ್ಗೆ ತುಂಬ ಹೃದಯದ ವಂದನೆಗಳು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. Thank you very much.
ಈ ಕಾರ್ಯಕ್ರಮಕ್ಕೆ ನಾನು ಅನಿರೀಕ್ಷಿತವಾಗಿ ಬಂದೆ. ಈ ವೇದಿಕೆ ಮೇಲೆ ಘಟಾನುಘಟ ವ್ಯಕ್ತಿ, ಸಾಕಷ್ಟು ಬಡವರಿಗೆ ವಿಧಾನಸೌಧದ ಮೆಟ್ಟಿಲು ಏರ್ಬೇಕಾದ್ರೆ ಅವ್ರ ಜೊತೆಗೆ ನಾವು ಐದು ವರ್ಷಗಳ ಕಾಲ ಶ್ರೀಮತಿ ಸೀಮಾ ಅಶೋಕ್ ಮಸೂತಿ ಅವರು ಧಾರವಾಡ ಎಪ್ಪತ್ತೊಂದು ಮತಕ್ಷೇತ್ರದ ಶಾಸಕಿಯಾಗಿ ಅವರು ಮಾಡಿದಂಥ ಕೆಲಸ, ಸಾಕಷ್ಟು ಕೆಲಸಗಳು ಬಡವರಿಗೆ, ಬಡವರ ಪರವಾಗಿ ಸಾಕಷ್ಟು ಕೆಲಸಗಳನ್ನ ಮಾಡಿ ಜನಮನ್ನಣೆ ಗಳಿಸಿದಂಥ ಒಬ್ಬ ಶಾಸಕಿ ಯಾರಾದರೂ ಇದ್ರೆ ಅದು ನಮ್ಮ ಸಹೋದರಿ ಶ್ರೀಮತಿ ಸೀಮಾ ಅಶೋಕ್ ಮಸೂತಿ ಅವರು. ಅವ್ರ ಜೊತೆಗೆ ಅಣ್ಣ ಅಶೋಕಣ್ಣ ಅವರ ಪತಿಯವರು, ಅವರು ನಾವು ಜೊತೆಗೆ ವಿಧಾನಸೌಧಕ್ಕೆ ಹೋದ್ರೆ ಅವ್ರನ್ನ ಅವ್ರನ್ನ ಅವರು ಅವರು ನಡಿ ನಡಿಬೇಕು, ನಾವು ಓಡಬೇಕು. ಅವರು ನಡಿಬೇಕು, ನಾವು ಓಡ್ಬೇಕ್ರಿ ಹಿಂದಿಂದ. ಕಡೀಕ ಬೇಸರ ಆದಾಗ ಶ್ರೀ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಇದ್ದಾಗ ಒಂದಿಷ್ಟು ನಮ್ಮ ಧಾರವಾಡ ತಾಲೂಕು ಟೀಚರ್ ಸೊಸೈಟಿಗೆ ಅನುದಾನ ತರಕ್ಕೆ ಹೋಗಿದ್ವಿ. ಆನ್ the spot madam ಅವರು ಬಡವರ ಪಾಲಿನ ಶಾಸಕಿ ಯಾರಾದರೂ ಇದ್ರೆ ಅದು ಶ್ರೀಮತಿ ಸೀಮಾ ಮಸೂತಿ ಅವರು ಅಂತೇಳಿ ಅವರ ಅವ್ರ ಬಗ್ಗೆ ಮಾತಾಡೋದು ಬಹಳ ಇದೆ, ಆದ್ರೆ ಇದು ವೇದಿಕೆ ಅಲ್ಲ ಅಂತ ಹೇಳ್ತಾ, ಮತ್ತೊಬ್ಬರು ಸರ್ವಧರ್ಮ ಸಮಾಜ ಸೇವಕರು, ಹುಬ್ಬಳ್ಳಿಯ ಸರ್ವಧರ್ಮ ಸಮಾಜ ಸೇವಕರು ಶ್ರೀ ಡಾಕ್ಟರ್ ರಮೇಶ್ ಮಹಾದೇವಪ್ಪನವರು. ಇವರು ಕೂಡ ಬಿಡುವಿಲ್ಲದೆ ಬಿಡುವಿಲ್ಲದೆ ಪ್ರತಿದಿನ ಏನಿಲ್ಲ ಅಂದ್ರೂ ಒಂದು ಲಕ್ಷ ರೂಪಾಯಿ ದಾನ ಮಾಡ್ತಾರೆ ಮೇಡಮ್. ಪ್ರತಿದಿನ ಒಂದು ಲಕ್ಷ ರೂಪಾಯಿ ದಾನ ಮಾಡ್ತಾರೆ. ನಾನು ನೋಡಿದ್ದು ಕರ ಕಾರ್ಯಕ್ರಮಗಳಿಗೆ ದಾನ ಮಾಡ್ತಾ ಇಂಥ ಫೌಂಡೇಶನ್ಗಳನ್ನ, ಸಂಸ್ಥೆಗಳನ್ನ ಬೆಳೆಸಿ ಬೆಳೆಸಿದ ಕೀರ್ತಿ ಯಾರಾದರೂ ಇದ್ರೆ ಅದು ಡಾಕ್ಟರ್ ರಮೇಶ್ ಮಹಾದೇವಪ್ಪನವರು ಅಂತ ಹೇಳ್ತಾ, ಹಾಗೆ ಜಿಲ್ಲಾಧ್ಯಕ್ಷರು ಮಿತ್ರ ಅಂತಾರೆ, ಮೊನ್ನೆ ನೋವಿನಿಂದ ಹೇಳಿದ್ರು, ನಾನು ಅವ್ರು ಹೋರಾಟ ಮಾಡ್ಬೇಕಾದ್ರೆ ನನ್ನ ಜೊತೆಗೆ ಹತ್ತು ಜನ ರೈತರು ಬಂದ್ರೆ ನಾನು ಬೇಕಾದ ಮಾಡ್ತೇನೆ, ರೈತರ ಪರವಾಗಿ ನಾನು ಸಾಕಷ್ಟು ಕೆಲಸ ಮಾಡ್ತೇನೆ ಅಂತ ನೋವು ಹಂಚ್ಕೊಂಡ್ರು ಅವರು.
ಮಾಡೋರವ್ರ ಗಂಡನ್ ಮಾಡೋರವ್ರ ಮನಿದ ಅಡಿಗೆ ಕಟ್ಟು ಬಿಚ್ಚು ಏನಿದ್ರು ಒಟ್ಟು ನಿಂದ ಜವಾಬ್ದಾರಿ ಅಂತ ಮನಿಯೊಳಗೆ ಗಂಡ್ಮಕ್ಳು ಬಿಟ್ಟು ಬಿಟ್ಟಿರ್ತಾರೆ. ಹಂಗಾಗಿ ಆ ಸಮಸ್ಯೆಗೆ ಬರ್ರಿ ಅಂತ ಕರೆದ್ರೆ ಅವ್ರು ಪಾಪ ನೂರ ಎಂಟು ವಿಘ್ನಗಳನ್ನು ಹೇಳ್ತಾ ಇರ್ತಾರೆ. ಆದರೂ ಅವೆಲ್ಲವನ್ನು ಕೂಡ ಮರೆತು ಇವತ್ತ ಮೀನಾಕ್ಷಿ ಎರಿಮನೆಯವರ ಒಂದು ಸಹಭಾಗಿತ್ವದಲ್ಲಿ ನಾವೆಲ್ಲ ಬರ್ತೇವೆ, ಇದನ್ನು ಸಕ್ಸಸ್ ಮಾಡ್ತೇವೆ ಅಂತ ಏನ್ ಬಂದಿರಲ್ಲ, ನಿಮಗ್ ಮೊದಲು ಚಪ್ಪಾಳೆ ತಟ್ಟಬೇಕು ಎಲ್ಲರೂ ಅನ್ನುವಂಥ ಮಾತನ್ನ ಹೇಳ್ತಾ, ಇವತ್ತು ಏನಾದರೂ ನಮ್ಮ ದೇಶದ ಸಂಸ್ಕೃತಿ ಸಂಸ್ಕಾರ ಉಳಿದಿದೆ ಅಂತಂದ್ರೆ ಅದು ಹೆಣ್ಮಕ್ಳಿಂದ. ಆ ಹೆಣ್ಮಕ್ಳಿಂದ ಅನ್ನೋದನ್ನ ತೋರಿಸುವಂತ ಈ ಒಂದು ವೇದಿಕೆಯನ್ನ ಮಾಡಿಕೊಟ್ಟಂತವ್ರು ಮೀನಾಕ್ಷಿ ಎರಿಮನೆಯವರು. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ವಂದನೆ ಅಭಿನಂದನೆಗಳನ್ನು ಸಲ್ಲಿಸಿ, ಮತ್ತು ಇವೆಲ್ಲ ಏನು ನಮ್ಮ ಸಂಸ್ ಕಲೆ ಏನು ನೀವು ಪ್ರದರ್ಶನವನ್ನು ಮಾಡಿದ್ದೀರಿ, ಇದೆಲ್ಲ ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರತೀಕ. ಇವೆಲ್ಲ ಇವೆಲ್ಲ ಉಳಿಬೇಕು, ಬೆಳಿಬೇಕು, ಇವನ್ನ ಪೋಷಣೆ ಮಾಡಬೇಕು ಅನ್ನುವಂಥದ್ದು ಬಹಳ ಎಲ್ಲರ ಆಶೆ ಇದೆ. ಆ ಆಶಯಕ್ಕೆ ನೀವು ನೀರು ಎರಿತೇವೆ ಅಂತ ಎಲ್ಲರೂ ಕೂಡ ಕೈ ಜೋಡಿಸಿ ಎರಿಮನೆಯವ್ರಿಗೆ ಬಂದಿದ್ದೀರಿ. ನಾವೆಲ್ಲ ಸತ್ತ ಮೇಲೆ ನಾವು ಹಾಕೊಳ್ಳುವಂಥ ಬಟ್ಟೆ ಒಡವೆಗಳೆಲ್ಲ ನಾವು ಯಾರಿಗೆ ಇಷ್ಟಪಡ್ತೇವಿ ಅವ್ರಿಗೆ ಕೊಡ್ತೇವಿ, ಹೊಕ್ಕವ. ನಂತರ ನಮ್ಮ ಹೆಸರಲ್ಲೇ ಇರುವಂಥ ಆಸ್ತಿ ನಮ್ಮ ಮಕ್ಕಳಿಗೆ ಹೋಗ್ತತಿ. ನಮ್ಮ ಆಸ್ತಿ ಸುಟ್ರೆ ಗಂಗೆ ಪಾಲಾಗ್ತೈತಿ, ಹೂತ್ರೆ ಭೂಮಿ ಪಾಲಾಗ್ತೈತಿ. ಆದ್ರೆ ನಮ್ಮ ಪಾಲು ಇರೋದು ಒಂದೇ ಅಂತ, ನಾವು ಮಾಡಿದಂಥ ಸೇವೆ ಮಾತ್ರ ನನ್ನ ಪಾಲಂತ ಹೇಳ್ಕೊಳಕ್ ಹೆಮ್ಮೆ, ಮತ್ತು ಅದೊಂದೇ ಉಳಿದಂತ ನಮಗೆ. ಅದಕ್ಕೆ ಆ ಕೆಲಸವನ್ನು ಇವತ್ತ ಮೀನಾಕ್ಷಿ ಎರಿಮನೆಯವರು ಮಾಡ್ಯಾರ. ಆ ಸೇವೆಯಲ್ಲಿ ನೀವು ಕೂಡ ಭಾಗಿಯಾಗಿದ್ದೀರಿ. ನೀವು ಕೂಡ ಕಲೆಯನ್ನು ಪ್ರದರ್ಶಿಸುವ ಮುಖಾಂತರ ಇದು ನನ್ನ ಸೇವೆ ಅಂತ ನೀವೇನು ಮಾಡಿದ್ದೀರಿ, ಅದು ನಿಮ್ಮ ಪಾಲಾಗ್ತದೆ, ಅದು ಸದಾ ನಿಮ್ಮನ್ನ ಸಮಾಜದಲ್ಲಿ ಗುರುತಿಸುವಂಗೆ ಆಗ್ತದೆ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ, ಈ ಕಾರ್ಯಕ್ರಮ ಬಹಳ ತಡವಾಗಿದೆ. ನೀವು ಬೆಳಗಿಂದನೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಭಾಗಿಯಾಗಿ ನಿಮ್ಮೆಲ್ಲರನ್ನು ಕೂಡ ಭೇಟಿಯಾಗುವಂಥ ಅವಕಾಶವನ್ನು ಮಾಡಿಕೊಟ್ಟಂಥ ಸಹೋದರಿ ಎರಿಮನೆಯವರಿಗೆ.
ಮೀನಾಕ್ಷಿ ಬಿ ಯರಿಮಣಿ ಅವರಿಗೆ ಒಂದ್ಸಾರಿ ಜೋರಾಗಿ ಚಪ್ಪಾಳೆ ಎಲ್ಲರೂ ತಟ್ಟಿ ಅವರು ಕೈ ಜೋಡಿಸ್ತಾರೆ. ನಾನು ಧಾರವಾಡದಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ಯೋಗ ಶಿಬಿರಗಳು ಎಲ್ಲಿ ಕಾರ್ಯಕ್ರಮ ಮಾಡ್ತೀವಿ, ಅವರು ಯೋಗದ ವಿದ್ಯಾರ್ಥಿಯಾಗಿ ಅಲ್ಲಿ ಭಾಗಿ ಆಗುವುದನ್ನು ನಾನು ಮೊದಲನೇ ಬಾರಿ ಆ, ಶ್ರೀಮತಿ ಸೀಮಾ ಮಸೂತಿ ಅವರಲ್ಲಿ ಕಂಡೀನಿ. ಒಂದ್ಸರಿ ಜೋರಾದ ಅಭಿನಂದನೆ ಅವರಿಗೆ ಹೇಳಲೇಬೇಕು. ರಮೇಶ್ ಅವರು ಹಾ ಎಲ್ಲಿ ಕಾರ್ಯಕ್ರಮ ಇರ್ತದೆ ಧಾರವಾಡದಾಗ ಅಲ್ಲಿ ರಮೇಶ್ ಅವರು ಇರ್ತಾರ ಅಂತ ನನಗೆ ಇವತ್ತು ಗೊತ್ತಾಯ್ತು. ಅವ್ರಿಗೆ ಸಹ ಒಂದ್ಸಲ ಅಭಿನಂದನೆ ಹೇಳಬೇಕು. ಎಲ್ಲ ಗಣ್ಯರಿಗೆ ಅಭಿನಂದನೆ ಹೇಳ್ತಾ ನಾನು ಎರಡು ಮೂರು ಮಾತುಗಳನ್ನು ಮಾತ್ರ ಹೇಳ್ತೀನಿ, ಸಮಯ ತುಂಬಾ ಲೇಟ್ ಆಗಿದೆ.
ಮೀನಾಕ್ಷಿ ಅವರು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ವಿಶೇಷವಾಗಿ ಮಹಿಳಾ ಶಕ್ತಿಯ ಒಂದು ಎಲ್ಲ ರೀತಿಯ ಅವರಲ್ಲಿ ಒಂದು ಆತ್ಮಬಲ ತುಂಬಬೇಕು, ಧೈರ್ಯ ತುಂಬಬೇಕು, ಅವರು ಅವರಲ್ಲಿ ಇರ್ತಕ್ಕಂಥ ವಿದ್ಯೆ ನೀವೆಲ್ಲರೂ ಕಲಿಬೇಕು ಅಂತ ಹೇಳಿ ಅವರು ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಮೂರ್ನಾಲ್ಕು ಬಾರಿ ಅಂದ್ರು, ನನ್ನ ತಲೆನೋವು, ನನ್ನ ತಲೆನೋವು, ನನ್ನ ತಲೆನೋವು ಅಂತ ಹೇಳಿ. ಇವತ್ತಿಂದ ನಿಮ್ಮ ತಲೆನೋವು ಹೋಗ್ಬಿಡುತ್ತೆ. ಎಲ್ಲಿ ಹೋದ್ರು ಮೀನಾಕ್ಷಿ ಅವರು? ಇವತ್ತಿನಿಂದ ನಾನು ಈಗ ಸಂಕಲ್ಪ ಮಾಡಿ ಒಂದು ಜಾದೂ ಮಾಡಿ ಹೋಗ್ತಾ ಇದ್ದೀನಿ, ನಾಳೆಯಿಂದ ನಿಮಗೆ ತಲೆನೋವು ಬರೋದಿಲ್ಲ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕಳೆದ ಮೂವತ್ತೈದು ವರ್ಷದಿಂದ ನಾನೊಬ್ಬ ಯೋಗ ಸಾಧಕ. ಓಂಕಾರ ಇದು ನಿಮ್ಮೆಲ್ಲರಿಗಾಗಿ. ನೀವು ಯಾವ ದೇವ್ರಿಗೆ ಪೂಜೆ ಮಾಡ್ತೀರಿ, ಯಾವ ದೇವ್ರಿಗೆ ನಡ್ಕೊಳ್ತೀರಿ ಅದು ನಿಮ್ಗೆ ಬಿಟ್ಟಿದ್ದು. ಆದರೆ ಮುಂಜಾನೆ ಸ್ನಾನ ಆದ್ಮೇಲೆ ಹನ್ನೊಂದು ಬಾರಿ ಓಂಕಾರ ಹೇಳೋದನ್ನು ಇವತ್ತಿಂದ ನೀವು ನಾಳೆ ಬೆಳಗ್ಗಿಂದ ಶುರು ಮಾಡಿಬಿಡ್ರಿ. ತಲೆನೋವಲ್ಲ, ಕ್ಯಾನ್ಸರನ್ನು ಹೋಗ್ಬಿಡುತ್ತೆ. ಎಲ್ಲ ರೋಗಗಳು ಗುಣ ಮಾಡುವಂಥ ಶಕ್ತಿ ಓಂಕಾರಗೈತಿ. ಸ್ನಾನ ಆದ್ಮೇಲೆ ನಿಮ್ಮ ಮನೆ ದೇವರು ಯಾರು ಇರಲಿ ಅವರು ನೆನೆದು ಕಣ್ಣು ಮುಚ್ಕೊಂಡು ಓ ಈ ಥರ ಹನ್ನೊಂದು ಬಾರಿ ಹೇಳೋದನ್ನ ನಾಳೆಯಿಂದ ಶುರು ಮಾಡ್ರಿ. ಖಂಡಿತ ನಿಮ್ಮ ಎಲ್ಲ ಕೆಲಸಗಳು ಸಾರ್ಥಕ ಆಗ್ತದೆ. ನೀವು ಏನು ಸಂಕಲ್ಪ ಮಾಡ್ತೀರಿ ಅದು ಸಿದ್ಧಿ ಆಗ್ತದೆ. ಯಾಕಂದ್ರೆ ಈ ಫೌಂಡೇಶನ್ ಹೆಸರು ಶ್ರದ್ಧಾ. ಯಾವ ಕೆಲಸದಲ್ಲಿ ನಮಗೆ ಶ್ರದ್ಧೆ ಇರ್ತದೆ ಅಲ್ಲಿ ಸಿದ್ಧಿ ಆಗ್ತದೆ. ಶ್ರದ್ಧೆ ಇಲ್ಲದೆ ಸಿದ್ಧಿ ಆಗೋದಿಲ್ಲ. ಅದಕ್ಕೆ ಈ ಹೆಸರಿಗೆ ತಕ್ಕಂಗೆ ಸೇವೆ ನಡೀತಾ ಇದೆ. ದಯವಿಟ್ಟು ಮಾತೆಯರೇ, ನೀವು ಒಂದು ಮಾತು ಅರ್ಥ ಮಾಡ್ಕೋಬೇಕು. ನಿಮ್ಮ ಶಕ್ತಿ ನಿಮ್ಗೆ ಗೊತ್ತಿಲ್ಲ. ಪುರುಷರಿಗೆ, ಗಂಡು ಮಕ್ಕಳಿಗೆ ನಮ್ಗೆ ಬುದ್ಧಿ ಬೇಕು. ನಾವು ಸರಸ್ವತಿ ತಾಯಿಗೆ ಆರತಿ ಮಾಡ್ತೀವಿ, ಅದು ನೀವೇ. ನಮ್ಗೆ ಹಣ ಬೇಕು, ಲಕ್ಷ್ಮಿಗೆ ಆರತಿ ಮಾಡ್ತೀವಿ, ಅದು ನೀವೇ. ನಮ್ಗೆ ಸ್ವಲ್ಪ ಶಕ್ತಿ ಬೇಕು, ಮೊನ್ನೆ ದಸರಾ ಹಬ್ಬಕ್ಕೆ ದುರ್ಗೆ ತಾಯಿಗೆ, ದುರ್ಗಾ ಮಾತೆ ಜಗದಂಬೆಗೆ ಆರತಿ ಮಾಡೀವಿ, ಅದು ನೀವೇ. ನಮ್ ಕಡೆ ಏನೂ ಇಲ್ಲ, ಬರೀ ಒಣ ದಿಮಾಕ್ ಮಾಡ್ತೇವೆ ನಾವು. ಅದಕ್ಕೆ ಮಹಿಳೆಯರೇ, ಯಾವುದ್ರಲ್ಲಿ ನೀವು ಕಡಿಮೆ ಇಲ್ಲ ಅಂತ ನಿಮ್ಗಾಗಿ ನೀವು ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಮೀನಾಕ್ಷಿ ಅಕ್ಕ ನಿಮ್ಮ ನೇತೃತ್ವ ವಹಿಸಿ ನಿಮ್ಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಒಂದು ನಿಮಗಾಗಿ ಅವ್ರು ಈ ಧಾರವಾಡ ಆಗ್ಲಿ ಯಾವುದೇ ಹಳ್ಳಿಯಾಗಲಿ ಒಂದು ಯೋಗ ಶಿಬಿರ ಆಯೋಜನೆ ಮಾಡ್ಲಿ, ನಾನೇ ಬಂದು ನಿಮ್ಮೆಲ್ಲರಿಗೆ ನಮ್ಮ ಮನೆಯಾಗಿರುವ ಅಡಿಗೆ ಮನೆಯೊಳಗಡೆ ಏನೇನು ಔಷಧಿ ಐತಿ ಅದನ್ನ ಹೆಂಗ್ ಉಪಯೋಗಿಸ್ಬೇಕು, ನಾವು ಹೆಂಗ್ ನೂರು ವರ್ಷ ಆರೋಗ್ಯವಾಗಿರ್ಬೇಕು, ಮನೆಯೊಳಗೆಲ್ಲರೂ ನಮ್ಮ ಮನೆ ಹೆಂಗ ದೇವಾಲಯ ಆಗ್ಬೇಕು, ಪರಸ್ಪರ ಪ್ರೀತಿ ಹೆಂಗ ಆಗ್ಬೇಕು. ಸಿದ್ದೇಶ್ವರ ಸ್ವಾಮಿ ಹೇಳ್ತಿದ್ರು, ನಿನಗೆ ಆರೋಗ್ಯ ಬೇಕು, ನೀನು ಆನಂದವಾಗಿ ಇರಬೇಕು.
ಯಾಕಂತಂದ್ರೆ ಅಷ್ಟು ಅದ್ಭುತವಾದಂಥ ಕಲಾವಿದರಿಗೆ ಪ್ರೋತ್ಸಾಹ ನೀಡುವಂತಹ ಒಬ್ಬ ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತಹ ನಮ್ಮ ಡಾಕ್ಟರ್ ರಮೇಶ್ ಮಹಾದೇವಪ್ಪನವ್ರ ಸರ್ ಅವರು, ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಇದೀಗ ಶ್ರೀ ಶ್ರೀ ಡಾಕ್ಟರ್ ಭವರ್ಲಾಲ್.
When star falls into the sky, the summer was alive, going to the end of time. I can see the deadline.